ವಿಜಯ ರಾಘವೇಂದ್ರ ಅವರು ಮಗಳ ಜೊತೆ ಹೆಚ್ಚು ಸಮಯವನ್ನ ಕಳೀತಾರೆ. ಮಗಳು ಅಂದ್ರೆ Spandana ಅವರ ಅಣ್ಣನ ಮಗಳು, ರಕ್ಷಿತ್ ಶಿವರಾಮ್ ಅವರ ಮಗಳು ಅನೈರಾ ಅಂತ. ಆದ್ರೆ ಹೆಚ್ಚಾಗಿ ವಿಜಯ ರಾಘವೇಂದ್ರ ಮತ್ತೆ Spandana ಅವರೊಟ್ಟಿಗೆ ಉತ್ತಮವಾದಂತ ನಂಟು ಪುಟ್ಟ ಕಂದನಿಗೆ. ಸೊ ಹಾಗಾಗಿ ವಿಜಯ ರಾಘವೇಂದ್ರ ಅಂದ್ರೆ ಅಷ್ಟು ಅಚ್ಚುಮೆಚ್ಚು ಒಲವು. ಮಗಳು ಅಂದ್ರೆ ತುಂಬಾನೇ ಇಷ್ಟ ಪಡ್ತಾರೆ ವಿಜಯ ರಾಘವೇಂದ್ರ ಅವರು. ಬಹಳನೇ ತುಂಬಾನೇ ಸಿನಿಮಾಗಳಲ್ಲಿ ಈಗ ಮಿಂಚ್ತಾ ಇದ್ದಾರೆ. ಶೂಟಿಂಗ್ ನಡುವೆಯೂ ಕೂಡ ಫ್ಯಾಮಿಲಿಗೆ ಹೆಚ್ಚು ಸಮಯವನ್ನ ಕೊಡ್ತಾರೆ ವಿಜಯ ರಾಘು. ರಿಪ್ಪನ್ ಸ್ವಾಮಿ ಅಂತ ಆಗಸ್ಟ್ 29ಕ್ಕೆ ರಿಲೀಸ್ ಆಗ್ತಾ ಇದೆ. ಬಹಳಷ್ಟು ಕುತೂಹಲದ ಜನರು ಕೂಡ ವೈಟ್ ಮಾಡ್ತಾರೆ ಸಿನಿಮಾ ನೋಡೋಕೆ. ತುಂಬಾನೇ ಡಿಫ್ರೆಂಟ್ ಶೇಡ್ ಅನ್ಕೊಳ್ಳಿ. ಸೊ ಮುಂಚೆಗಿಂತ ವಿಭಿನ್ನವಾಗಿ ವಿಜಯ ರಾಘವೇಂದ್ರ ನಟಿಸಿದ್ದಾರೆ. ಸೊ ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಲೇಬೇಕು. ಅದ್ಭುತವಾದಂತಹ ಸಿನಿಮಾ ವಿಜಯ ರಾಘವೇಂದ್ರ ಅವರದ್ದು, ಬಹಳನೇ ಖುಷಿ ಆಗುತ್ತೆ. ವಿಜಯ ರಾಘವೇಂದ್ರ ಅಭಿನಯದ ಸಿನಿಮಾವನ್ನ ನೋಡೋಕೆ ಕಂಪ್ಲೀಟ್ ಫ್ಯಾಮಿಲಿ ಕಾಯ್ತಿದ್ದಾರೆ. ಮತ್ತೆ ಮಗಳಿಗೂ ಕೂಡ ಒಂದು ಸಿನಿಮಾವನ್ನ ತೋರಿಸ್ತಾರೆ ಅಂತಂದ್ರೆ ಅನೈರಾ ಕೂಡ ಒಂದು ಸಿನಿಮಾನ ನೋಡ್ತಾಳೆ. ನಮ್ಮ ಮಗ ಶೌರ್ಯ ಕೂಡ ಅಷ್ಟೇ, ಅವರು ಕೂಡ ವೈಟ್ ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿರುವಂತ ಒಂದು ಸಿನಿಮಾ ವಿಜಯ ರಾಘವೇಂದ್ರ ಅವರದ್ದು ರಿಲೀಸ್ಗೆ ರೆಡಿ ಆಗಿದೆ. 29ನೇ ತಾರೀಕು ಎಲ್ಲರೂ ಕೂಡ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗುತ್ತೆ. ತಮ್ಮ ತಮ್ಮ ನೆಚ್ಚಿನ ಹತ್ತಿರದ ಚಿತ್ರಮಂದಿರಗಳಲ್ಲಿ ಒಂದು ಸಿನಿಮಾವನ್ನ ವೀಕ್ಷಣೆ ಮಾಡಬಹುದು.